ಸೊ ನಾನು ಡಾಕ್ಟರ್ ಬಿ ಎನ್ ಮೋಟಿಗೆ ಅಂತ ಹೇಳಿ ಆ, ತಳಿವರ್ಧಕನಾಗಿ ವಿವಿಧ ಎಣ್ಣೆಕಾಳು ಬೆಳೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲು ಶೇಂಗಾದಲ್ಲಿ, ನಂತರ ಈಗ ಸೂರ್ಯಕಾಂತಿ ಮತ್ತು ಕುಸುಬಿಯಲ್ಲಿ ಬೇರೆ ಬೇರೆ ತಳಿಗಳ ಅಭಿವೃದ್ಧಿಯಲ್ಲಿ ನಾನು ಇನ್ವಾಲ್ವ್ ಆಗಿದ್ದೇನೆ. ನನ್ನ ಜೊತೆಗೆ ಇಲ್ಲಿ A S R P pathology scientist ಇದ್ದಾರೆ, ಡಾಕ್ಟರ್ ಗುರುಪಾದ್ ಬಲ್ಲೋಲ್ ಅಂತ ಹೇಳಿ. ಸೊ ಅವರು ಸಸ್ಯ ರೋಗ ಶಾಸ್ತ್ರಜ್ಞರು. ಅವರು ವಿವಿಧ ಎಣ್ಣೆಕಾಳು ಬೆಳೆಗಳಲ್ಲಿ ಸಸ್ಯ ರೋಗದ ಶಾಸ್ತ್ರದ ಬಗ್ಗೆನೇ ಅವರು ಆ, ಮಾಹಿತಿ ಕಲೆ ಹಾಕಿ ನಮ್ಮ ವೆರೈಟಿ ರಿಲೀಸ್ ಮಾಡಲಿ ರೋಗ ನಿರೋಧಕ ಶಕ್ತಿ ಐತಿ ಅಲ್ಲ ಅಂತ ಕಂಡು ಹಿಡಿಯಲೇನು ಅವ್ರ ಪಾತ್ರನೂ ಬಹಳ ಮುಖ್ಯ ಇದೆ. ಸೊ ಅದೇ ರೀತಿ ಎಂಟಮಾಲಜಿಸ್ಟು, ಬಯೋಕೆಮಿಸ್ಟ್ರಿ, ಅಗ್ರಾನಮಿಸ್ಟು ಎಲ್ಲ ತಂತ್ರಜ್ಞಾನ ಇನ್ವಾಲ್ವ್ ಮಾಡ್ಕೊಂಡು ನಾವು ವೆರೈಟಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ, ಸೂಕ್ತವಾದ ವೆರೈಟಿಗಳು. ಸೊ ತಾವು ಕಾರ್ತಿಕ್ ಅವರು ತಾವು ಈಗ ಹೇಳಿದಂಗೆ ಆ, ನೀವು ಮೊದಲಿಗೆ ಶೇಂಗಾ ಒಂದು ಈ ಭಾಗದಲ್ಲಿ ಏನು ಹೆಚ್ಚಿಗೆ ಆ, ಎಣ್ಣೆಕಾಳು ಬೆಳೆಯಾಗಿ ಬೆಳೀತಾ ಇದ್ದಾರೆ. ತಮಗೆಲ್ಲ ಗೊತ್ತಿದ್ದಂಗೆ ಡಿ ಎಚ್ ಎರಡ್ನೂರ ಐವತ್ತಾರು ಅನ್ನೋದು ಒಂದು ಈ ತಳಿ ಶೇಂಗಾದ್ದು. ಇದು ಮೂರು ಸೀಸನ್ ಅಂದ್ರೆ ಮುಂಗಾರಿ, ಹಿಂಗಾರಿ ಮತ್ತು ಬೇಸಿಗೆ ಕಾಲಕ್ಕೂ ಬರ್ತಕ್ಕಂತ ತಳಿ. ಯೂಸ್ವಲಿ ಶೇಂಗಾದಲ್ಲಿ ಹೆಂಗಿರ್ತ ಅಂದ್ರ ಮುಂಗಾರಿ ಬಂದದ್ದು ಹಿಂಗಾರಿ ಬರುದಿಲ್ಲ ಅಥವಾ ಬೇಸಿಗೆ ಬರುದಿಲ್ಲ. ಸೊ ಮೂರು ಕಾಲದಲ್ಲಿ ಬಂದ್ರ ಇದು ಏನಾಗುತ್ತ, low cost high volume crop ಇರೋದ್ರಿಂದ ಇದು ಅಲ್ಲಿ ಇಮಿಡಿಯೇಟ್ಲಿ ಅದು ಬಿತ್ತಿದ್ರೆ ಮತ್ತೆ ಹೊಳ್ಳೆ ಬೀಜ ಸಂಗ್ರಹ ಆಗೋದು ಅನುಕೂಲ ಆಗುತ್ತೆ. ಇಲ್ಲಿಕ ಶೇಖರಣೆ ಮಾಡಿಡ್ಲಿಕ್ಕೆ ಸಾಧ್ಯತೆಗಳು ಬಹಳ ಕಡಿಮೆ ಆಗ್ತದೆ. ಸೊ ಅದು ಒಂದು ಉದ್ದೇಶ. ಎರಡನೇದ್ದು, ಹ್ಮ್, ಈ ತಳಿ ಗುಣಲಕ್ಷಣ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಯೂನಿವರ್ಸಿಟಿಯಿಂದ ಇದು ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ರಿಲೀಸ್ ಮಾಡಿದಾರ, ಐದು ವರ್ಷದಿಂದ. ಇದು ಬಹಳಷ್ಟು ಏರಿಯಾ ಇದು ಕವರ್ ಆಗಿದೆ. ತಮಗೆಲ್ಲ ಗೊತ್ತಿರ್ಬೋದು, ಕದ್ರಿಯಿಂದ ಒಂದು ಕದ್ರಿ ಲೇಪಾಕ್ಷಿ ಅಂತ ಒಂದು ತಳಿ ಬಂದಿತ್ತು, K one eight one two. ಅದು ಇದು ಅಣ್ಣ ತಮ್ಮ ಲವಕುಶ ಇದ್ದಂಗ. ಇವೆರಡೂ ಇಡೀ ದೇಶದಲ್ಲೇ ನಮ್ಮ ಇಲ್ಲಿ ಸೌತ್ ಇಂಡಿಯಾಕ್ಕೆ ಮೊದಲು ರಿಲೀಸ್ ಮಾಡಿದ್ರು ಅಲ್ಲಿ ಕದ್ರಿಯಿಂದ ಆಂಧ್ರ ಪ್ರದೇಶದವರು. ಇಲ್ಲಿ ನಮ್ಮ ಕರ್ನಾಟಕದಿಂದ ಸೈಮಲ್ಟೇನಿಯಸ್ಲಿ ಇವೆರಡು ರಿಲೀಸ್ ಆದವು. ಮೂರು ಸೀಸನ್ಗೆ ಬರ್ತಕ್ಕಂತ ತಳಿಗಳು ಇವೆರಡು ಇರೋದ್ರಿಂದ ಈಗ ಹೆಚ್ಚಿಗೆ ಈಗ ತಾವೆಲ್ಲ ಎಣ್ಣೆಕಾಳು ಪ್ರದೇಶ ನೋಡಿದಾಗ ಶೇಂಗಾದಲ್ಲಿ ಮುಂಚೂಣಿಯಲ್ಲಿ ಪ್ರೊಡಕ್ಟಿವಿಟಿ ಯಾಕೆ ಬಂತು ಅಂತಂದ್ರ ಇವೆರಡು ತಳಿಗಳು ಅದರ ಗುಣಮಟ್ಟನ ಕಾರಣ ಅಥವಾ ಹೆಚ್ಚಿಗೆ ಇಳುವರಿ. ಬಟ್ ಇದ್ರದೇ ಆದ ಸ್ವಲ್ಪ ಕೆಲವೊಂದು ಲೆಕ್ಕನೇ ಇರ್ತವೆ, ಎಲ್ಲಾನು ಒಂದೇ ಇದ್ರೊಳಗೆ ವೆರೈಟಿ ಒಳಗೆ ಬರುದಿಲ್ಲ. ಇದು ಎಣ್ಣೆ ಅಂಶ ಜಾಸ್ತಿ ಇರ್ತೈತಿ ಈ ತಳಿಯಲ್ಲಿ, ಇವೆರಡು ತಳಿಗಳಲ್ಲಿ. ಸೊ ನಲವತ್ತೆಂಟರಿಂದ ಐವತ್ತೆರಡು ಪರ್ಸೆಂಟ್ ಇರೋದ್ರಿಂದ ಇದನ್ನ ಮುಂದಿನ ಸೀಸನ್ ಇಮಿಡಿಯೇಟ್ಲಿ ಸೋಯಿಂಗ್ ಮಾಡಬೇಕು. ಅದನ್ನ ಹಂಗೆ ಶೇಖರಣೆ ಮಾಡಿಟ್ರೆ ಹುಳ ಬೀಳ್ತದೆ. ಎಣ್ಣೆ ಜಾಸ್ತಿ ಇದ್ದಲ್ಲಿ ಹೆಂಗ್ ಸಕ್ಕರೆ ಇದ್ದಲ್ಲಿ ಇರ್ವಿ ಮುಕ್ಕುತ್ತೈತಲ್ಲ, ಹಂಗೆ ಎಣ್ಣೆ ಜಾಸ್ತಿ ಇದ್ದಲ್ಲಿ ಅದನ್ನ ಎಣ್ಣೆಯ ತೆಗಿಬೇಕು. ತಿನ್ಲಿಕ್ಕೆ ಅಥವಾ ಬೇರೆ ಪದಾರ್ಥ ಮಾಡ್ಲಿಕ್ಕೆ ಅಷ್ಟು ಸೂಕ್ತ ಆಗುಲ್ಲ. ಯಾಕಂದ್ರೆ ಅವಾಗ ಪ್ರೋಟೀನ್ ಎಣ್ಣೆ ಕಡಿಮೆ ಇದ್ದು ಪ್ರೋಟೀನ್ ಜಾಸ್ತಿ ಇದ್ರೆ ಟೇಸ್ಟ್ ಬರ್ತೈತಿ. ಚಕ್ಲಿ, ಉಂಡಿ ಅಥವಾ ಇವಕ್ಕೆ ಆ, ಹೋಳಿಗೆ ಅದು ಮಾಡ್ಲಿಕ್ಕೆ ಅದಕ್ಕೆ ಆದ ಬೇರೆ ಬೇರೆ ತಳಿಗಳು, ಅದು ವಿವಿಧ ಗುಣಧರ್ಮ ಮುಖಾಂತರ ಹೇಳ್ತೇವೆ. ಇದು ಆ, ಸ್ವಲ್ಪ ಇದು ಶೆಲ್ ಥಿಕ್ನೆಸ್ ದಪ್ಪ ಶೆಲ್ಲಿಂಗ್ ಅಂತ ಅಂತೇವೆ ನಾವು. ಕಾಳಿನ ಉತ್ತಾರ ಅರವತ್ತೆಂಟರಿಂದ ಎಪ್ಪತ್ತು ಪ್ರತಿಶತ, ಬೇರೆದರಲ್ಲಿ ಎಪ್ಪತ್ತೈದು ಎಂಬತ್ತು ಬರ್ತಾವ. ಬಟ್ ಇದು ಇಳುವರಿ ಹೆಚ್ಚಿಗೆ ಬರ್ಲಿಕ್ಕೆ ಮತ್ತು ಎಣ್ಣೆ ಅಂಶ ಜಾಸ್ತಿ ಇರ್ಲಿಕ್ಕೆ, ಎಣ್ಣೆ ತೆಗಿಲಿಕ್ಕೆ ಮಾಡೋರಿದ್ರೆ ಇದನ್ನ ಮಾಡ್ಲಿಕ್ಕೆ ಸೂಕ್ತ. ಇದು ಒಂದ್ ತಳಿ. ಇನ್ನು ಇತ್ತಿತ್ತಲಾಗೆ ಡಿ ಎಚ್ ಎರಡ್ನೂರ ಐವತ್ತೇಳು ಆ, ಇದು ಈ ತಳಿ ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರಕ್ಕ ಕಳೆದ ಮೂರು ವರ್ಷದಿಂದ ರಿಲೀಸ್ ಮಾಡಿದ್ದಾರೆ ಬೇಸಿಗೆಗಾಗಿ. ಬಟ್ ಫಾರ್ಚುನೇಟ್ಲಿ ನಾವು ಇಲ್ಲಿ ಸೆಲೆಕ್ಷನ್ ಮಾಡಿದ್ದು ಇದು ಎರಡ್ನೂರ ಐವತ್ತಾರು ಐವತ್ತೇಳು ನಮ್ಮ ಧಾರವಾಡ ಕೃಷಿ ವಿಷಯದಲ್ಲಿನೇ ಮಾಡೋದ್ರಿಂದ ಇದರಲ್ಲಿ ಅದರಷ್ಟು ಎಣ್ಣೆ ಅಂಶ ಜಾಸ್ತಿ ಇಲ್ಲ, ಇದರಲ್ಲಿ ಪ್ರೋಟೀನ್ ಜಾಸ್ತಿ ಇದೆ. ಇದಕ್ಕೆ ತಿನ್ಲಿಕ್ಕೆ ಇದು ಮಾಡ್ಲಿಕ್ಕೆ ಅನುಕೂಲ ಮತ್ತು ನಾವು ಬೀಜೋತ್ಪಾದನೆ ಮಾಡ್ಲಿಕ್ಕೆ ಮತ್ತು ಮುಂಗಾರಿಯಲ್ಲಿ ಇವನ್ನ ನಾವೇನ್ ಝೋನ್ ತ್ರೀ ಅಂತೇವೆ, ಒಣ ಹವೆ ಪ್ರದೇಶದಲ್ಲಿ ಅಥವಾ ಮಳೆ ಅನಿಶ್ಚಿತ ಪ್ರದೇಶದಲ್ಲಿ ಸದಕ್ಕೆ ಚೆನ್ನಾಗಿ ಬರ್ತಾ ಇದೆ. ಇದನ್ನ ಮುಂಗಾರಿಗೂ ಹಿಂಗಾರಿಗೂ ಸದಕ್ಕೆ ಈ ತಳಿಯನ್ನು ಬೆಳಿಬಹುದು. ಇದು ಟೇಸ್ಟ್ನು ಚೆನ್ನಾಗಿದೆ, ಎಣ್ಣೆಗೂ ಆಗುತ್ತೆ. ಆಮೇಲೆ ಇದಕ್ಕಿಂತ ಒಂದು ವಾರ ಮುಕ್ಕಟ್ಟ ಬೇಗ ಮಾಡ್ತೈತಿ. ಸೊ ಮಲ್ಟಿಪಲ್ ಕ್ರಾಪಿಂಗ್ ಸಿಸ್ಟಮ್ಗೆ ಇದು ಸೂಕ್ತ ಆದಂತ ತಳಿ. ಇವೆರಡು ಈಗ within less than five year C ನಾಗ ಏನ್ ಪ್ರಪೋಸ್ ಮಾಡ್ತಾರಲ್ಲ, ಅದಕ್ಕೆ ಇದು ಸೂಕ್ತವಾದಂತ ತಳಿಗಳು. ಇನ್ನ ನಾವು ಮೊದಲಿಂದ ಬರ್ಬೇಕಾದ್ರ ಇವು ಎಲ್ಲಾ ತಳಿಗಳು ಹೇಳ್ಬೇಕಾದ್ರ ನಿಮಗೆ ಇದರಿಂದನೇ ಶುರು ಮಾಡ್ತೀನಿ. ಟಿ ಎಂ ಇ ಟು ಅಂತ ಒಂದೇನ್ ತಳಿ ಅದಲ್ಲ, ಸೊ ತಿಂಡಿವೇನಮ್ ಅಂತ ಒಂದು ಸೆಂಟರ್ದಿಂದ ಮಾಡಿದ್ದಿದು, ತಮಿಳ್ನಾಡ್ದು. ನಾ ಇದು ಹತ್ತೊಂಬತ್ ನೂರ ನಲವತ್ತರೊಳಗೇನೆ ಮಾಡಿದ್ದು ಹೆಚ್ಚು ಕಡಿಮೆ. ಅದು ಇಲ್ಲಿವರೆಗೆ ಪ್ರಚಲಿತ ಇದೆ. ತಾವೆಲ್ಲ ಕೇಳಿರಿ, ಹಳ್ಳಿಯಾಗೆಲ್ಲ ನೀವೆಲ್ಲ ಬೆಳೆದು. ಸೊ ಜವಾರಿ ಶೇಂಗಾ ಅಂತಂದ್ರೆ ಇದು ಟಿ ಎಂ ಇ ಟೂನೇ. ಇಡೀ ದೇಶದೊಳಗೆ ಜವಾರಿ ಶೇಂಗಾ ಅಂತ ಏನ ಯಾರ ಕರೆದ್ರು ಇದು ಟಿ ಎಂ ಇ ಟು. ಅಂದ್ರೆ ಒಂದು ಅದು ರೈತರಿಂದ ಬಂದಂತ ಸೆಲೆಕ್ಷನ್ ಮುಖಾಂತರ ರ- ಬಿಡುಗಡೆ ಮಾಡಿದ್ದು. ಇದು ಒಂದೇನ ಇದ್ರ ತಳಿದಂದ್ರ ಇದ್ರ ಮೇಲೆ ನೋಡ್ರಿ, ಗೆರಿ ಕಡಿಮೆ ಇರ್ತಾವ, ಇಲ್ಲಿ ಅಂಕು ಡೊಂಕು ಇರೋದಿಲ್ಲ, ಸ್ವಲ್ಪ ಸ್ಮೂತ್ ಇರ್ತೈತೆ, ಮುಂದೆ ಬೀಕು ಇರೋದಿಲ್ಲ. ಅಂದ್ರೆ ನೀವು ಯಾವ ಪ್ರದೇಶದೊಳಗೆ ಬೆಳೆದ್ರು ಸಹಿತ ಮಣ್ಣು ಹತ್ತೋದಿಲ್ಲ. ಎಸ್ಪೆಷಲಿ ಶೇಂಗಾ ಅಂದ್ರೆ ಮರಳು ಭೂಮಿಯಲ್ಲಿ ಬೆಳಿತಾರ. ಬಟ್ ಈಚೆ ಕಡೆ ಎಲ್ಲ ನಮ್ ಕಡೆ ಕಪ್ಪು ಭೂಮಿ ಇರೋದ್ರಿಂದ ಇವೆಲ್ಲಾ ಫೀಚರ್ಸ್ ಇರ್ಲಿಲ್ಲ ಅಂದ್ರೆ ಬೆಳಿಲಿಕ್ಕೆ ಕಿತ್ಲಿಕ್ಕೆ ಕಾಳಿಗೆ ಕಪ್ಪು ಇದು ಹತ್ತೋದಿಲ್ಲ, ಆ, ಮಣ್ಣೆಲ್ಲ ಜಾಡಿಸಿ ಹೋಗೋದ್ರಿಂದ ಚೆನ್ನಾಗಿ ಇಳುವರಿ. ಆಮೇಲೆ ಇದ್ರದ್ದು ಉತ್ತಾರ, ಕಾಳಿನ ಉತ್ತಾರ ಬಹಳ ಚೆನ್ನಾಗಿದೆ. ಈ ಕಡೆ ನಾವು ಬಾಗಲಕೋಟೆ, ಬಿಜಾಪುರ ಈ ಕಡೆ ನೋಡಿದ್ರ ಟ್ರೇಡರ್ಸ್ ಎಲ್ಲ ಹಿಂಗ ತೂಕ ಮಾಡಿ ನೋಡ್ತಾರೆ ಕೈಯಾಗ ಹಿಡಿದು, ತೂಕ ಐತೆ ಅಂದ್ರೆ. ಇದ್ರದ್ದೆಲ್ಲ ಏಯ್ಟಿ ಪರ್ಸೆಂಟ್ ತರ ಸೆಲ್ಲಿಂಗ್ ಬರ್ತದೆ, ತಿನ್ ಶೆಲ್ ಇರ್ತೈತಿ. ಸೊ ಬಟ್ ಇದು ಗುಂಡು ಕಾಳು ಇರೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತೈತಿ. ನೀವು ಎಲ್ಲಾ ಪದಾರ್ಥ ಮಾಡ್ಲಿಕ್ಕೆ ಇದು ಬಹಳ. ಬಟ್ ಇಲ್ಲಿ ಇದರಲ್ಲಿ ಏನ್ ನೆಗೆಟಿವ್ ಅಂದ್ರೆ ಎಲ್ಲಾ ರೋಗಕ್ಕೂ ನಿರೋಧಕ ಶಕ್ತಿ ಇಲ್ಲ. ಬಟ್ ಎಲ್ಲಾ ಮಳೆ ಮತ್ತು ಇದಕ್ಕೆ ಉಷ್ಣತೆ ಸಹಿಷ್ಣುತೆ ಇದೆ, ಬಟ್ ರೋಗಗಳಿಗೆ ಸಹಿಷ್ಣುತೆ ಇಲ್ಲ. ಈಗ ಎಲೆ ಚುಕ್ಕಿ ರೋಗ ಅಂತ ಬರ್ತೈತಿ, ತುಕ್ಕು ರೋಗ ಅಂತ ಬರ್ತೈತಿ. ಸೊ ಅದಕ್ಕೆ ನಿರೋಧಕ ಶಕ್ತಿ ಇರ್ಲಾರ್ದಕ್ಕೆ ನಾವು ಮಾರ್ಕರ್ ಅಸಿಸ್ಟೆಡ್ ಬ್ಯಾಕ್ರಾಸ್ ಬ್ರೀಡಿಂಗ್ ಮುಖಾಂತರ ಇದು ಡಿ ಬಿ ಜಿ ಫೋರ್ ಅಂತ ತಿಳ್ಕೊಂಡು ಇದು ಕಳೆದ ಎರಡು ವರ್ಷದಿಂದ ನಮ್ಮ ಯೂನಿವರ್ಸಿಟಿಯಲ್ಲೇ ಈಗ ನಮ್ದ ಸಸ್ಯ ರೋಗ ಶಾಸ್ತ್ರಜ್ಞರ ಮುಖಾಂತರ ಆಯ್ತು, ಮುಂದೆ ಮಾರ್ಕರ್ ಹಿಡ್ಕೊಂಡು ಇದೇ ತಳಿಯೊಳ ಇದೇ ಟೇಮಿಟದೊಳಗ ಈ ಜೀನ್ ಹಾಕಿದೆವು ಮಾರ್ಕರ್. ಇದು ಎಲ್ಲಿ ತಂದೇವು ಅಂತಂದ್ರ ಇದು G P B D four ಅಂತ ಒಂದು ತಳಿ, ಇದು ಒಂಚೂರು ಇರಿ. ಈ ತಳಿಯಲ್ಲಿ ರೋಗ ನಿರೋಧಕ ಶಕ್ತಿ ಐತಿ, ಎಲೆ ಚುಕ್ಕಿ. ಇದನ್ನ ಜೀನನ್ನ ಈ ಟೇಮಿಟದಾಗ ಹಾಕಿ ಈ ತಳಿ ತಂದಿದೆ. ಸೊ ಇದರದ್ದು ಇಳುವರಿನೂ ಚೆನ್ನಾಗಿ ಬಂತು, ಇದನ್ನ ಡಿಮ್ಯಾಂಡ್ ಇದ್ದದ್ದು ಬಂತು, ಎರಡರದ್ದು ಸೇರಿಸಿ ಈ ತಳಿ ತಂದಿದೆ. ಸೊ ಇದು ಈ ವರ್ಷ ರಿಲೀಸ್ ಆಗೈತಿ. ಇದರಷ್ಟು ಇಳುವರಿ ಬರ್ಲಿಕ್ಕೂ ಇದು ರೋಗ ನಿರೋಧಕ ಶಕ್ತಿ ಇದೆ, T M two type seed ಇದೆ. ಸೊ ಇದು ಒಂದು ಮಾರ್ಕೆಟ್ ನಲ್ಲಿ ಈಗ ತುಮಕೂರು, ಚಿತ್ರದುರ್ಗ ಎಲ್ಲ ಬಹಳಷ್ಟು ಬೇಡಿಕೆ ಇದೆ. ಹೋದ್ಸಲ ಜೆ ಡಿ ಅವರು ನಮ್ಮಲ್ಲಿಂದ ಒಂದು ಐದರಿಂದ ಎಂಟು ಕ್ವಿಂಟಲ್ ಒಯ್ದು ಈಗ ಬೀಜೋತ್ಪಾದನೆ ಕೊಟ್ಟಿದ್ದಾರೆ. ಇನ್ನ ಇದ್ರದ್ದು ಅನ್ಕೋರು ಹೇಳ್ಬೇಕಾದ್ರೆ G P B D four, ಇದರ ಜನಕ ಡಾಕ್ಟರ್ ಚನ್ನಬೈರೇಗೌಡರು, ಮುಂದೆ ನದಾಫ್ ಸರ್ ಅಂತಿದ್ರು, ಆ ಪೀರಿಯಡ್ನಾಗ ಮಾಡಿದ್ದು. ಇದನ್ನ ಒಂದು ಇಕ್ರಿಸೇಟ್ ಇಂದ ಒಂದು ಹೈಲಿ ರೆಸಿಸ್ಟೆಂಟ್ ಇಂದ ಒಂದು ವೈಲ್ಡ್ ಸ್ಪೀಸೀಸ್ ಇಂದ ತಂದಂತ ಒಂದು ತಳಿ ರಾಯಚೂರಲ್ಲಿ ಒಂದು ಕೆ ಆರ್ ಜಿ ಒನ್ ಅಂತ ಒಂದು ತಳಿ ಇದೆ. ಅದು ಟಿ ಎಂ ಟು ಗೊತ್ತಾನೆ ಸಸೆಪ್ಟಿಬಲ್. ಅದನ್ನ ಹೆಣ್ಣಾಗಿ ಇಕ್ರಿಸೆಂಟ್ ಇಂದ ಬಂದಂತ ಒಂದು ರೋಗ ನಿರೋಧಕ ಶಕ್ತಿ ಇರತಕ್ಕಂತ ತಳಿಯನ್ನ ಗಂಡಾಗಿ ಉಪಯೋಗ ಮಾಡಿ ಇದನ್ನ ಒಂದು ಹತ್ತು ಹದಿನೈದು ವರ್ಷ ಸ್ಟಡಿ ಮಾಡಿ ಈ ತಳಿ ಬಿಡುಗಡೆ ಮಾಡಿದೆ. ನಾವು ಅವ್ರ ಸ್ಟೂಡೆಂಟ್ ಇದ್ದಾಗಿಂದನೇ ಇದು P H D M S ಎಲ್ಲ ಇದ್ರ ಮ್ಯಾಗ ಮಾಡಿದ್ವಿ. ಒಂದು ಇದ್ರದ ಪುಣ್ಯ ಅಂತಂದ್ರ ಇಡೀ ನಾವೆಲ್ಲ ಈಗೇನು ಈ ಭಾಗದಲ್ಲಿ, ಸೊ ಉತ್ತರ ಕರ್ನಾಟಕ ಈಗ ವಲಯ ಜೋನ್ ಏಟದಲ್ಲಿ ಏನ್ ಬರ್ತೇವಲ್ಲ, ಮಳಿ ಜಾಸ್ತಿ ಆಗತ್ತೆ ಇಲ್ಲಿ. ಟೇಮಿಟು ಬೆಳೆಯಕ್ ಹೋದ್ರೆ ಇಳುವರಿ ಬರ್ತೈತಿ, ಬಟ್ ಕಿತ್ತುದ್ರಾಗ ಪುಸ್ ಅಂತ ಕೈಗೆ ಬಂದ್ಬಿಡ್ತೈತಿ, ಒಳಗಿಂದ ಒಳಗೆ ಉಳಿದು ಬಿಡ್ತೈತಿ. ಯಾಕಂದ್ರೆ ರೋಗ ನಿರೋಧಕ ಶಕ್ತಿ ಇಲ್ಲ. ಈ ಒಂದು ತಳಿ G P B D four, ಇನ್ನೊಂದು G two dash fifty two, ಇದ್ರದ ಒಂದು ಮ್ಯೂಟೆಂಟ್ ಅಂದ್ರೆ ಇದು ಇದ್ರ ನೋಡ್ರಿ, ಕಾಳು ದುಂಡಿಗೆ ಇದೆ, ಅದ್ರ ಗತಿನ ಪಾಡ್ ಫೀಚರ್ ಇದಾವೆ. ಇಳುವರಿ ಜಾಸ್ತಿ ಬರ್ತೈತಿ, ಹೊಟ್ಟುನು ಜಾಸ್ತಿ ಬರ್ತೈತಿ. ಈಗಿನ ಕಾಲದಾಗ ದನಗಳೇ ಇಲ್ಲ, ಬಟ್ ಎಲ್ಲ ಟ್ರ್ಯಾಕ್ಟರ್ ಆಪರೇಷನ್ ಮಾಡ್ತಾರೆ, ಮೆಕನೈಸ್ಡ್. ಬಟ್ ಇನ್ನೂವರೆಗೇನು ರೈತರು ಹೊಟ್ಟಿಗೆ, ಈಗ ಹೊಟ್ಟಿಗಾಗಿ ಬೇರೆ ಕಡೆ ಮೇವು ತರ್ತಾರ. ಸೊ ಅದಕ್ಕೂ ಹೋಳಿಗೆ ಹುಗ್ಗಿ ಉಂಡಂಗ ಇದಕ್ಕೂ ಹೊಟ್ಟು ಬೇಕಲ್ಲ. ಸೊ ಅದಕ್ಕೆ ಇದರಲ್ಲಿ ಹೊಟ್ಟು ಚೆನ್ನಾಗಿ ಬರ್ತೈತಿ, ಕಾಳಿನ ಉತ್ತಾರ ಚೆನ್ನಾಗಿರೋದ್ರಿಂದ ಇದು ಲಾಸ್ಟ್ ಒಂದು ಹದಿನೈದು ವರ್ಷದಿಂದ ಎಂಟರಿಂದ ಹತ್ತು ಲಕ್ಷ ಕ್ವಿಂಟಲ್ ಬಹಳಷ್ಟು ಬೆಳೆದಿದಾರ. ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ಸೌತ್ ಇಂಡಿಯಾ ಮತ್ತು ನಾರ್ತ್ ಇಂಡಿಯಾದಲ್ಲೇ ಬೆಳೆದು ಇದು ಒಂದೇ ವೆರೈಟಿ. ಒಂದು ಹೋದ ವರ್ಷ ಒಂದು ಅನಾಲಿಸಿಸ್ ರಿಪೋರ್ಟ್ ಮಾಡಿದೇವಿ, ಸಾವಿರದ ಎರಡು ಸಾವಿರ ಕೋಟಿ ರೂಪಾಯಿ ಅರ್ನ್ ಮಾಡಿದೆ ರೈತರಿಗೆ ಇದು ಒಂದು ವೆರೈಟಿಯಿಂದ ಬೆಳೆದು. ಸೊ ಅದಕ್ಕ ಆ, ಒಂದು ಒಳ್ಳೆ ತಳಿ ಸಿಕ್ಕರೆ ಇಡೀ ಜಗತ್ತನ್ನ ಉದ್ಧಾರ ಮಾಡ್ಲಿಕ್ಕೆ ಇದು ಒಂದು ಕಾರಣ ಅಂತ ಅನ್ನಕ್ ಒಂದು ಎಕ್ಸಾಂಪಲ್ ಮಾತ್ರ ಇದು G P B D four. So ಇದ್ರದ್ದು ಆಮೇಲೆ ಇನ್ನ ಇವೆಲ್ಲ ಸಣ್ಣದ ಕಾಳಿಂದ ಆಯ್ತು. ಇಲ್ಲಿ ಟೂ ಫೋರ್ ಫೈವ್ ಮತ್ತು ಇನ್ನೊಂದು ಟೂ ತರ್ಟಿ ಟೂ. ಸೊ ಇವೆರಡು ಅಗಳೇನ್ ಟೂ ಫೈವ್ ಸಿಕ್ಸ್ ಕದಿರ್ಲಿ ಪಕ್ಷಿಯಿಂದ ಇವೆರಡು ಅಣ್ಣತಂಬ ಅದ್ರ ಜೊತೆ ನಾವು ತಳಿ ಇದಾವೆ. ನಾವು ಕೃಷಿ ಇಲಾಖೆ ಮತ್ತು ಸೀಡ್ ಪ್ರೊಡಕ್ಷನ್ ದವ್ರಿಗೆ ಅದನ್ನ ಹೇಳ್ತೇವೆ, two four five two thirty two. ಇದರಲ್ಲಿ ಬರೀ ಎಣ್ಣೆ ಅಂಶ ಜಾಸ್ತಿ ಇರೋದಲ್ಲದೆ ಓಲಿಕ್ ಆಸಿಡ್ ಅಂತ ಬರ್ತೈತಿ. ಅಂದ್ರೆ ರ್ಯಾನ್ಸಿಡಿಟಿ ಆಲಾರ್ದು, ಶೇಂಗಾ ಕೈ ಹೊಡಿತೈತಲ್ಲ, ಅದು ಆಲಾರ್ದಂತ ಶಕ್ತಿ ಎಪ್ಪತ್ತೆರಡು ಪ್ರತಿಶತ ಓಲಿಕ್ ಆಸಿಡ್ ಮ್ಯೂಟೇಶನ್ ಮಾಡಿ ಮಾಡಿದ್ದಿದೆ. ಇದು ಟೂ ತರ್ಟಿ ಟೂನು ರೋಗ ನಿರೋಧಕ ಶಕ್ತಿ ಇದೆ. ಇವೆರಡು ರೀಸೆಂಟ್ಲಿ ಹತ್ತೊಂಬತ್ತು ಇಪ್ಪತ್ತರಾಗ ಬಿಡುಗಡೆ ಮಾಡ್ಯಾರ. ಇದು ರೈತರ ಹತ್ರ ಮುಟ್ಟಬೇಕಾಗಿದೆ. ಹಿಂಗಾಗಿ ನಾವು ಕಡಿಮೆ ರೇಟಿಗೆ ರೈತರಿಗೂ ಇವೆರಡರ ಬೀಜನೂ ಕೊಡ್ತಾ ಇದ್ದೀವಿ. ಸೊ ಇವೆಲ್ಲ ಮುಂಗಾರಿ ಬೆಳಿತಕ್ಕಂತ ತಳಿ, ಟಿ ಎಂ ಟು ಟೈಪ್ ಇದ್ದಂತ ತಳಿಗಳು. ಇನ್ನು ದಪ್ಪ ಕಾಳಿನ ಶೇಂಗಾ ಬಂದಾಗ ಒಂದು ಜೆ ಎಲ್ ಟ್ವೆಂಟಿ ಫೋರ್, ಹೆಂಗ್ ಟಿ ಎಂ ಟು ಅಂತೇವಲ್ಲ, ಜಲಗಾಂವದಿಂದ ಬಂದಂತ ಜೆ ಎಲ್ ಟ್ವೆಂಟಿ ಫೋರ್ ಅಂತ ತಳಿ ಇದೆ. ಅದ್ರದ್ದು ಇಂಪ್ರೂವ್ಮೆಂಟ್ ಮಾಡಿದ್ದು G P B D five ಅಂತ ಹೇಳಿ. ಇದು ಸ್ವಲ್ಪ ದಪ್ಪ ದಪ್ಪ ಕಾಳಿದೆ, ರೌಂಡ್. ಬಾಂಬೆ ಮಾರ್ಕೆಟ್ ಒಳಗ H P S hand pick ಸೆಲೆಕ್ಷನ್ಗೆ ಅಂತ ಹೋಗ್ತಾರಲ್ರಿ, so sixty count ninety count ಅಂತ ಏನಂತಾರಲ್ಲ, ಅದಕ್ಕೆ ಪ್ರೀಮಿಯಂ ಪ್ರೈಸ್, ಟೇಬಲ್ ಪರ್ಪಸ್ ಇದು. ಸೊ ಅದಕ್ಕೆ ಅದೇ ಟೈಪ್ ಇದು T J L twenty four ನಲ್ಲಿ ಎಲೆ ಚುಕ್ಕಿ ರೋಗ ತಕ್ಕ ಹಾಕಿದಂತ ಒಂದು ತಳಿ ಇದು ಡಿ ಬಿ ಜಿ ತ್ರೀ ಅಂತ ತಿಳ್ಕೊಂಡು. ಇದು ಅದು ಡಿ ಬಿ ಜಿ ಫೋರ್ ಏನಿದೆಯಲ್ಲ, ಇದು ಸೂಪರ್ ಟಿ ಎಂ ಟು ಅಂತಾರ. ಇದು improved J L twenty four ಅಂತ.
ಸೊ ಇವೆರಡು ರೀಸೆಂಟ್ಲಿ ರಿಲೀಸ್ ಮಾಡ್ತಕ್ಕಂಥ ಅದರ ಲೋಕಲ್ ಲ್ಯಾಂಡ್ ರೇಸಿಗೆನೆ ಈಗ ನಿರೋಧಕ ಶಕ್ತಿ ಹಾಕಿ ಇವೆರಡು ಬಿಡುಗಡೆ ಮಾಡಿದ್ದೇವೆ. ಸೊ ಯೂತ್ರನ್ ಬೆಳೆ ಬದಲಿ ಅದ್ರ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಬೆಳೆದ್ರೆ ಸೊ ಇದೇ ತರನ ಗುಣಲಕ್ಷಣ ಇರ್ತೈತಿ, ಹೊಟ್ಟನು ಚೆನ್ನಾಗಿ ಬರ್ತೈತಿ. ಸೊ ಇವೆರಡು ಆ, ಮುಂಗಾರಿಗೆ ಆಯ್ತು, ಎಣ್ಣೆ ತೆಗಿಯಕ್ಕೂ ಆಯ್ತು, ತಿನ್ಲಿಕ್ಕೆ ಆಯ್ತು. ಈಗ ನೀವೆಲ್ಲ ಪೂಣಾದ ಹತ್ರ ಲೋನಾವಳಿ ಅಂತ ಒಂದು ಚಿಕ್ಕಿ ಫ್ಯಾಕ್ಟರಿ ಇದೆ. ಲಕ್ಷ್ಮೇಶ್ವರದಲ್ಲಿ ದಿನ ಒಂದು ಎಂಟರಿಂದ ಹತ್ತು ಲೋಡು ಶೇಂಗಾ ಕಾಳು ಹೋಗ್ತಾವ ಬೀಜ. ಅದೆಲ್ಲ G P B D four G two dash fifty two ಇದೇ ಕಾಳಿಂದನೇ. ಗುಂಡನ್ ಕಾಳು, ಎಣ್ಣೆ ಅಂಶ ಜಾಸ್ತಿ ಇರೋದಿಲ್ಲ, ಪ್ರೋಟೀನ್ ಜಾಸ್ತಿ, ಮೀಡಿಯಂ ಇರ್ತೈತಿ. ಅದು ಚಿಕ್ಕಿಗಿನೂ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಈಗೆಲ್ಲ ಸ್ಕೂಲ್ನಲ್ಲಿ ಚಿಕ್ಕಿ ಎಲ್ಲ ಮಾರಾಟ ಮಾಡ್ತಾರಲ್ಲ, ಇದೇ ತಳಿಯಿಂದನ ಅಲ್ಲಿ ಲೋಣಾವಳಿ ಚಿಕ್ಕಿ ಆಗಿ ಬರೋದು. ಸೊ ಇದು ಒಂಥರ. ಇನ್ನ ಇವೆಲ್ಲ ಮುಂಗಾರಿ ಹಿಂಗಾರಿಗೇನು ಇದು ತಿನ್ಲಿಕ್ಕೆ ಮತ್ತೆ ಎಣ್ಣೆಗೆ ಕಾಳಿಗೆ ಆಯ್ತು. ಸೊ ಇನ್ನು ದಪ್ಪ ಕಾಳಿನ ಶೇಂಗಾ ಟೇಬಲ್ ಪರ್ಪಸ್ ಅಂತ ಏನ್ G P B D four ಹೇಳಿದೇವಲ್ಲ, five ಹೇಳಿದೇವಲ್ಲ, ಆ ಟೈಪ್ ತಳಿಯಲ್ಲಿ ನೀವೆಲ್ಲ ಬೆಳಗಾವಿ ಭಾಗ, ಮಹಾರಾಷ್ಟ್ರ ಭಾಗದವ್ರು ಇದ್ರೆ ಒಂದು ಧನಲಕ್ಷ್ಮಿ ಅಂತ ಕೇಳಿರ್ಬೋದು. ಮೂರ್ ಕಾಳಿನ ಬಿ- ಕಾಳ ಒಂದು ಬೀಜ ಮಾರ್ಕೆಟ್ನಾಗ ನೀವು ಹಸಿ ಶೇಂಗಾ ತಿಂತಿರಲ್ಲ, ಅದು ಧನಲಕ್ಷ್ಮಿ ಇದೆ ಮೂರ್ ಕಾಳಿಂದು. ಸೊ ಅದು ಎಪ್ಪತ್ತು ದಿವಸದೊಳಗೆ ಹಸಿ ಕಾಳಿಂದ ನೀವು ಕಿತ್ಲಿಕ್ಕೆ ಮಾಡ್ಬೋದು. ಬಟ್ ಇಳುವರಿ ಕಡಿಮೆ ಇರ್ಬೋದು. ಬಟ್ ಅದು ಮಾರ್ಕೆಟ್ನಾಗ ಇವತ್ತು ನೋಡ್ರಿ, ನಿನ್ನೆ ಮಾರ್ಕೆಟ್ನಾಗ ಆ ಮೂರ್ ಕಾಳಿನ ಶೇಂಗಾ ನೂರು ರೂಪಾಯಿ ಕೆಜಿ. ಸೊ ಅದೇ ತರ ಗುಣಲಕ್ಷಣ ಇರ್ತಕ್ಕಂಥ ತಳಿಯೊಂದು ಒಂದು ಬಾಂಬೆದಿಂದ ಒಂದು T G L P S three Trombay groundnut ಇದು ಸಿಲೆಕ್ಷನ್, ಇದು ಪ್ಲಾಂಟ್ ಸೆಲೆಕ್ಷನ್. ಅಲ್ಲಿಂದ ಇನ್ನೊಂದು ಇದು ನೋಡ್ರಿ, ಕಾಳ ದಪ್ಪ ಇದೆ, ಕಾಣ್ತೈತಲ್ಲ ತಮ್ಗೆ. ಇದು ಟೇಬಲ್ ಪರ್ಪಸ್ ಎಕ್ಸ್ಪೋರ್ಟಿಗೆ, ಅರ್ಜೆಂಟೀನಾ, ಯು ಎಸ್ ಎ ಅವೆಲ್ಲ ಟೇಬಲ್ ಪರ್ಪಸ್. ಇದನ್ನ off the record bar beer ಶಾಪಿಗೆಲ್ಲ ಇದನ್ನೇ ಜಾಸ್ತಿ ಹೋಗ್ತಾ ಇದೆ ಇದು. ಯಾಕಂದ್ರೆ ತಿನ್ಲಿಕ್ಕೆ ದಪ್ಪ ಕಾಳಿಂದ ಇದಕ್ಕೆಲ್ಲ ಮೇಲೆ ನಿಮಗ ಇದು ಕಡ್ಲಿ ಹಿಟ್ಟಿಂದ ಮೆತ್ತಿ ಚೆನ್ನಾಗಿ ಕರೆದು ಮಾಡಿ ಕೊಟ್ಬಿಟ್ರೆ ಇದೊಂದು ಆ, ಚಲೋ ಪ್ರಾಡಕ್ಟ್ ಆಗುತ್ತೆ. ಸೊ ಅದೇ ರೀತಿ ಇನ್ನೊಂದು ತಳಿ I C G V zero six one eight nine. ಇದು ಎರಡ್ ಸಾವಿರ ಇಪ್ಪತ್ತರಲ್ಲಿ ನಾವು ಇಕ್ರಿಸೆಟ್ ಕೊಲಾಬ್ರೇಷನ್ ಮುಖಾಂತರ ಆ, ಒಂದು ಕೊಲಾಬ್ರೇಟಿವ್ ಎಫರ್ಟ್ ನಲ್ಲಿ ನದಾಫ್ ಸರ್ ಇದೊಂದು ರಿಲೀಸ್ ಮಾಡಿದ್ರು. ಆ ನಿಮ್ಗೆ ಆಗಲೇ ಧನಲಕ್ಷ್ಮಿ ಹೇಳಿದ್ನಲ್ಲ, ಅದರಲ್ಲಿ ಎಲೆ ಚುಕ್ಕಿ ರೋಗ ಬರ್ತೈತಿ, ಅದಕ್ಕೆ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿ ಇದು. ಮೂರ್ ಕಾಳಿನ ಬೀಜವೆರಡು. ಸೊ ಇವಕ್ಕ ಇಳುವರಿ ಸ್ವಲ್ಪ ಕಡಿಮೆ ಬರ್ಬೋದು, ಬಟ್ ದೊಡ್ಡ ಕಾಳ ಇರೋದ್ರಿಂದ ತೂಕ ಜಾಸ್ತಿ ಬರ್ತೈತಿ, ಮಾರ್ಕೆಟ್ ಜಾಸ್ತಿ ಇರ್ತೈತಿ. ಅದಕ್ಕಿಂತ ಒಂದು ಯಾವ- ಒಂದೂವರೆ ಪಟ್ಟು ಹೆಚ್ಚಿಗೆ ಹೋಗುತ್ತೆ. ಬಟ್ ಇದು ಹೈ ಇನ್ಪುಟ್ ಕಂಡೀಷನ್ ಒಳಗೆ ಬೆಳಿಬೇಕಾಗತ್ತೆ ಇವನ್ನೆಲ್ಲ. ಸೊ ಇವಿಷ್ಟು ಇವೆಲ್ಲ ಮುಂಗಾರಿಗೆ ಬೆಳೆಯೋದು. ಮತ್ತೆ ಇನ್ನು ಹಿಂಗಾರಿಗೆ ಕೆಲವೊಂದು ಏರಿಯಾದೊಳಗೆ ಹಬ್ ಶೇಂಗಾ ಬೆಳಿತಾರೆ, ಲಕ್ಷ್ಮೇಶ್ವರ ಈ ಕಡೆ ರಾಮದುರ್ಗ ಬೆಲ್ಟ್ ನಲ್ಲಿ. ಬಟ್ ಅವಾಗ ನಾವು D S G one Dharwad spreading groundnut one ಅಂತ ಒಂದು ರಿಲೀಸ್ ಮಾಡಿದ್ದೇವೆ. ಸೊ ಅದು ಮರಡೂರ್ ಲೋಕಲ್ ಅಂತ ಒಂದು ತಳಿ ಇತ್ತು, ಅದರದ್ದೇ ಇಂಪ್ರೂವ್ಮೆಂಟ್ ಮಾಡಿದ್ದು. ಅದರ ನಂತರ J S P thirty nine ಅಂತ ತಿಳ್ಕೊಂಡು ಬಂದಿದೆ. ಇತ್ತಿತ್ತಲಾಗಿ ಹೊಸ ಹೊಸದಾಗಿ N R C G five eight nine ಅಂತ ಇನ್ನೂ ಟೆಸ್ಟಿಂಗ್ ನಲ್ಲಿ ಇದೆ ಅದು. ಸೊ ಅದು ಆ, ಅಂದ್ರೇನು ಆ, ಹಬ್ಬು ಶೇಂಗಾ ಬೆಳೆ ಏರಿಯಾದಲ್ಲಿ ಬೆಳಿಬಹುದು. ಬಟ್ ಇದು ಟೂ ಫೈವ್ ಸಿಕ್ಸ್ ಮೂರು ಸೀಸನ್ಗೆ ಬರ್ತಕ್ಕಂಥ ಒಂದು ತಳಿ ಇರೋದ್ರಿಂದ ಇದು ಇವೆಲ್ಲ ಗೆಜ್ಜೆ ಶೇಂಗಾ ತಳಿಗಳು ಕಾಂಪ್ಯಾಕ್ಟ್ ಇದ್ರೊಳಗೆ. ಸೊ ಇವಿಷ್ಟು ಶೇಂಗಾ ತಳಿಗಳು.